ಅನ್ಕೋತಾ ಇದ್ದೆ ಈ ವಿಡಿಯೋ ಮಾಡಬೇಕಾ ಬೇಡವಾ ಅಂತ, ಎಲ್ಲೋ ಒಂದು ಕಡೆ ಮಾಡಬೇಕು ಅನ್ನಿಸ್ತಾ ಇದೆ, ಹಾಗಾಗಿ ಮಾಡ್ತಾ ಇದ್ದೀನಿ. ಫುಲ್ ನೋಡಿ ಏನು ಅನ್ನಿಸ್ತು ಅಂತ ಆಮೇಲೆ ನೀವೇ ಕಮೆಂಟ್ ಮಾಡಿ, ಆಯಿತಾ? ನಿಮ್ಗೆ ಅನ್ಸಿದ್ದನ್ನು ಕಮೆಂಟ್ ಮಾಡಿ ಗೈಸ್. ದಯವಿಟ್ಟು ಈ ಒಂದು ವಿಡಿಯೋನ ಯಾರೆಲ್ಲ ಹೊಸ ಯೂಟ್ಯೂಬರ್ಸ್ಗಳಿದ್ದೀರಾ ಅವರೆಲ್ಲರೂ ಕೂಡ ನೋಡಿ. ಆ್ಯಂಡ್ ಪೇರೆಂಟ್ಸ್ ಏನಾದರೂ ನೋಡ್ತಾ ಇತ್ತು ಅಂತಂದರೆ, ನಿಮ್ಮ ಮಕ್ಳುಗಳೇನಾದರೂ ಯೂಟ್ಯೂಬರ್ಸ್ಗಳಾಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ಅವ್ರಿಗೆ ಈ ಒಂದು ವಿಡಿಯೋನ ನೋಡೋಕೆ ಹೇಳಿ, ಆಯಿತಾ? ತುಂಬ ಇಂಪಾರ್ಟೆಂಟು, ತುಂಬ ಏನೇನೋ ಇದೆ ಹೇಳೋದು, ಆಯಿತಾ? ಅದೆಲ್ಲ ನಿಮಗೆ ಖಂಡಿತವಾಗ್ಲೂ ನಿಜ ಅನಿಸುತ್ತೆ. ಓಕೆ, ಸೊ ಫುಲ್ ನೋಡಿ ಗೈಸ್ ಅಷ್ಟೇ. ನೋಡಿ ಗೈಸ್, ಯೂಟ್ಯೂಬಲ್ಲಿ ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳಾಗಬೇಕು ಅಂತ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ನೀವು ಯೂಟ್ಯೂಬಲ್ಲಿ ದುಡ್ಡು ಬರುತ್ತಂತೆ ಅದಂತೆ ಅಂತೆ ಕಂತೆ ಮಾತ್ರ ಕೇಳ್ತಾ ಇದ್ರಿ. ಈಗ ಎಲ್ರಿಗೂ ಕೂಡ ಕ್ಲಾರಿಟಿ ಇದೆ, ಯೂಟ್ಯೂಬಲ್ಲಿ ದುಡ್ಡು ಬರೋದೆಲ್ಲ ಎಲ್ರಿಗೂ ಗ್ಯಾರಂಟಿ ಸಿಕ್ಕಿದೆ. ಯಾಕೆಂತಂದರೆ ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಯೂಟ್ಯೂಬಲ್ಲಿ ದುಡ್ಡು ತಗೊಂಡಿರೋದನ್ನು ಲೈವಾಗಿ ಪ್ರೂಫ್ ತೋರಿಸಿದ್ದಾರೆ ಆ್ಯಂಡ್ ಅವ್ರ ಬಾಯಾರೆ ಹೇಳಿದ್ದಾರೆ. ತುಂಬ ಜನ ಅವಾಗ ಹೇಳ್ತಿದ್ದಾಗ ಇದೆಲ್ಲ ಸುಳ್ಳು, ಸುಮ್ಮ ಸುಮ್ಮನೆ ಹೇಳ್ತಾರೆ, ಅವೆಲ್ಲ ಬರಲ್ಲ ಅಂತ ಅನ್ಕೋತಾ ಇದ್ರು. ಆಮೇಲೆ ಹೇಳಿದ್ರು ಕೂಡ ಅಷ್ಟು ಅಮೌಂಟ್ ಏನು ಬರಲ್ಲ, ಅದರಿಂದ ಏನು ಲೈಫ್ ಸರ್ವೈವ್ ಆಗಲ್ಲ ಅಂತ ಹೇಳ್ತಿದ್ರು. ಬಟ್ ಇವಾಗ ಎಲ್ರಿಗೂ ಕೂಡ ಗೊತ್ತಾಗಿದೆ, ಸೆನ್ಸ್ ಆಗಿದೆ, ಇಲ್ಲೂ ತುಂಬ ಜನ ಏನೇನೋ ತುಂಬ ಲಕ್ಷಗಟ್ಟಲೆ ಎಲ್ಲ ದುಡ್ಡು ಮಾಡ್ತವ್ರೆ ಅಂತ. ಹಂಗಾಗಿ ಇವಾಗ ಎಷ್ಟೊಂದು ಜನ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದಾರೆ ಅಲ್ವಾ? ಯೂಟ್ಯೂಬ್ ಚಾನಲ್ನ ಯಾರ್ಯಾರೆಲ್ಲ ಓಪನ್ ಮಾಡ್ಕೊಂಡಿದ್ದೀರಾ, ಆಯಿತಾ? ಸೊ ನೀವು ನಾನಿವಾಗ ಹೇಳೋದನ್ನು ಕೇಳಿ, ನನಗೆ ಎಕ್ಸ್ಪೀರಿಯನ್ಸ್ ಮೇಲೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಆಯಿತಾ? ಯಾರೋ ಹೇಳ್ಕೊಟ್ಟು ಹೇಳಪ್ಪ ಹಿಂಗೆ ಅಂತ ಏನು ಹೇಳ್ತಾ ಇಲ್ಲ, ನಾನು ನನ್ನ ಮನಸಾರೆ ನಾನು ಹೇಳ್ಬೇಕು ಅನಿಸ್ತಾ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ದುಡ್ಡು ತುಂಬ ಮ್ಯಾಟ್ರ್ ಆಗುತ್ತೆ ಲೈಫಲ್ಲಿ ಅಲ್ವಾ ಗೈಸ್? ಲೈಫಲ್ಲಿ ದುಡ್ಡಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ದುಡ್ಡಿದ್ರೆ ನೀವು ಏನು ಬೇಕಾದ್ರೂ ಬ್ರ್ಯಾಂಡೆಡ್ ಶರ್ಟ್ ಹಾಕ್ಬೋದು, ಬ್ರ್ಯಾಂಡೆಡ್ ಪ್ಯಾಂಟ್ ಹಾಕ್ಬೋದು, ಮೂರೊತ್ತು ಊಟ ಮಾಡ್ಬೋದು, 5 ಸ್ಟಾರ್ ಹೋಟ್ಲಲ್ಲಿ ಆರಾಮಾಗಿ ಊಟ ಮಾಡ್ಕೊಂಡು ಅಲ್ಲೇ ಸ್ಟೇ ಆಗಿ ಬರ್ಬೋದು, ಆಯಿತಾ? ಇದಕ್ಕಿಂತ ಹೆಚ್ಚಾಗಿ ನೀವು ಎಲ್ಲ ಹೋಗ್ಬೋದು, ಬರ್ಬೋದು, ಏರೋಪ್ಲೇನ್ ಹತ್ಬೋದು, ಎಲ್ಲ ಮಾಡ್ಬೋದು ಗೈಸ್, ಲಿಟ್ರಲಿ ಎಲ್ಲ ಮಾಡ್ಬೋದು ಅಲ್ವಾ? ಸೊ ನೀವು ಜಾಸ್ತಿ ದುಡ್ಡು ಮಾಡ್ತಾಯಿದ್ದೀರಾ ಅಂತಂದರೆ ನಿಮಗೆ ಜಾಸ್ತಿ ವ್ಯಾಲ್ಯೂ ಸಿಗುತ್ತೆ, ಕಮ್ಮಿ ದುಡ್ಡು ಮಾಡ್ತಾಯಿದ್ದೀರಾ ಅಂತಂದರೆ ಕಮ್ಮಿ ವ್ಯಾಲ್ಯೂ ಸಿಗುತ್ತೆ. ಇದೆಲ್ಲರಿಗೂ ಕೂಡ ಗೊತ್ತಿರೋದೆ, ನಿಮ್ಮೆಲ್ಲರಿಗೂ ಕೂಡ ಸೆನ್ಸ್ ಆಗಿದೆ ಅಲ್ವಾ? ಈಗ 10 ಸಬ್ಸ್ಕ್ರೈಬರ್ಸ್ ಇರೋನಿಗೆ ಕೊಡೋ ಬೆಲೆನೇ ಬೇರೆ, 1 ಲಕ್ಷ ಇರೋನಿಗೆ ಕೊಡೋ ಸಬ್ಸ್ಕ್ರೈಬರ್ಸ್ ಇರೋನಿಗೆ ಕೊಡೋದೇ ಇದು ಅಂದರೆ ಕೊಡೋ ಬೆಲೆನೇ ಬೇರೆ ಅಲ್ವಾ? ಸೊ ಈ ಥರ ರೇಂಜ್ಗೆ ಏಜ್ ಮಾಡ್ತಾರೆ ನಿಮ್ಮನ್ನು. ಬಟ್ ನಾನು ಇಲ್ಲಿ ಹೇಳೋದೇನು ಅಂತಂದರೆ, ಪ್ರತಿಯೊಬ್ಬರಿಗೂ ಕೂಡ ಈಕ್ವಲ್ ರೆಸ್ಪೆಕ್ಟ್ನ ಕೊಡಿ, ಆಯಿತಾ? ಇಲ್ಲಿ 10 ಸಬ್ಸ್ಕ್ರೈಬರ್ಸ್ ಇರುವಂಥ ಯೂಟ್ಯೂಬರ್ಗೂ ಒಂದು ರೆಸ್ಪೆಕ್ಟು, 1 ಲಕ್ಷ ಇರೋನ್ಗೂ ಕೂಡ ಅಷ್ಟೇ ರೆಸ್ಪೆಕ್ಟ್ನ ಕೊಡಿ. ಯಾಕೆ ಗೊತ್ತಾ? ಫಸ್ಟ್ ಥಿಂಗ್ ನಾನು ಹೇಳ್ತೀನಿ ಏನಂತಂದರೆ, ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳು ನೋಡ್ತೀರಾ, ನನ್ನ ವೀಡಿಯೋ ನೋಡ್ತೀರಾ, Lucky Likesh Yash, ನೆಕ್ಸ್ಟ್ ಇನ್ನೊಂದು ಯಾರ್ದೋ ಯೂಟ್ಯೂಬರ್ ವೀಡಿಯೋ ನೀವು ನೋಡ್ಬೋದು. ನಂದು ಅವ್ರದ್ದು ನೋಡಿದಾಗ ಬೇರೆ ಫೇಸ್ ಕಟ್ಗಳಿರುತ್ತೆ. ಆ್ಯಂಡ್ ಫೇಸ್ ಕಟ್ಗಳು ಅಷ್ಟೇ ಅಲ್ಲ, ಲೈಫು ಅಷ್ಟೇ. ಅವ್ರ ಲೈಫೇ ಬೇರೆ ಇರುತ್ತೆ, ನನ್ನ ಲೈಫೇ ಬೇರೆ ಇರುತ್ತೆ. ಅವ್ರಿಗಿರೋ ಪ್ರಾಬ್ಲಮ್ಸು ನನಗಿರಲ್ಲ, ನನಗಿರೋ ಪ್ರಾಬ್ಲಮ್ಸು ಅವ್ರಿಗಿರಲ್ಲ. ಅರ್ಥ ಆಯ್ತಾ? ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳಿಗೆ ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮನೇ ಇರಲ್ಲ.
ಅರ್ಥ ಆಯ್ತಾ? ಈ ಥರ ಪರಿಸ್ಥಿತಿನೂ ಕೂಡ ಇರುತ್ತೆ. ಇನ್ನು ಕೆಲವು ಯೂಟ್ಯೂಬರ್ಸ್ಗಳಿಗೆ ಅವ್ರಿಗೆ ಒಂದು ಮಲ್ಕೊಳ್ಳೋದಕ್ಕೆ ಮನೆ ಇರಲ್ಲ ಕರೆಕ್ಟಾಗಿ, ಅರ್ಥ ಆಯ್ತಾ? ಇನ್ನು ಕೆಲವ್ರಿಗೆ ವೀಡಿಯೋ ಮಾಡೋದಕ್ಕೆ ಒಂದು ಸರೌಂಡಿಂಗ್ಸ್ ಇರಲ್ಲ, ಅಂದರೆ ಲೈಕ್ ನಾಯ್ಸ್ ಇರುತ್ತೆ ಎನಿ ಟೈಮ್ ಅಲ್ವಾ? ಈ ಥರ ಎಷ್ಟೊಂದು ಕಷ್ಟಗಳಿಂದ ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಅವರವ್ರದ್ದೇ ಕಷ್ಟಗಳನ್ನ ಸೈಡ್ಗೆ ಇಟ್ಟುಬಿಟ್ಟು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇರ್ತಾರೆ, ಅರ್ಥ ಆಯ್ತಾ? ಸೊ ನಾವು ಇಲ್ಲಿ ನೋಡಬೇಕಾದ್ರೆ, ವೀಡಿಯೋ ನೋಡಬೇಕಾದ್ರೆ ಕಮ್ಮಿ ಸಬ್ಸ್ಕ್ರೈಬರ್ಸ್ ಇರೋ ಒಂದು ವೀಡಿಯೋ ನಾವು ನೋಡೋಕೆ ಹೋಗಲ್ಲ. ಅವ್ನ ವೀಡಿಯೋ ಟ್ರೆಂಡಿಂಗಲ್ಲಿದ್ದರು ಬರ್ತಾಯಿದ್ರು ನೋಡ್ತಾ ಇರಲ್ಲ ನಾವು. ಅದೇ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇರೋ ಒಂದು ವೀಡಿಯೋ ಯಾವುದಾದ್ರೂ ಒಂದು ವೀಡಿಯೋ ಹಾಕಿದ್ರೆ ನಾವು ಪಟ್ಟನ್ ತೆಗೆದು ನೋಡ್ತೀವಿ ಅಲ್ವಾ? ಎಲ್ರಿಗೂ ಕಷ್ಟ ಒಂದೇ ಗೈಸ್, ಎಲ್ರಿಗೂ ಲೈಫ್ ಒಂದೇ ಗೈಸ್, ಆಯಿತಾ? ಎಲ್ರಿಗೂ ಬೆಲೆ ಕೊಡಬೇಕು, ಆಯಿತಾ? ಒಂದೇ ರೆಸ್ಪೆಕ್ಟ್ ಕೊಡಿ, ಒಂದೇ ಬೆಲೆ ಕೊಡ್ಬೇಕು ನಾವು. ಓಕೆ, ಜಾಸ್ತಿ ದುಡ್ಡು ಮಾಡ್ತಾರೋನಿಗೆ ಅವನಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ರೆಸ್ಪೆಕ್ಟ್ ಕೊಡೋದ್ರಲ್ಲಿ ತಪ್ಪಿಲ್ಲ. ಬಟ್ ಆದರೆ ಒಂದು ಏನಂತೀರ, ಒಂದು ನಾರ್ಮಲ್ ಒಂದು ಏನಂತೀರ, ಒಂದು ಲೈಕ್ ಒಂದು ಲೆವೆಲ್ಗೆ 1% ಆದರೂ ಅವನಿಗೆ ಒಂದು ರೆಸ್ಪೆಕ್ಟ್ ಕೊಡ್ತು ಅಂತಂದರೆ ಬರುವಂಥ ಹೊಸ ಯೂಟ್ಯೂಬರ್ಗೆ ಅವನಿಗಿಂತ ಒಂದು ದೊಡ್ಡದಾಗಿ ಬೆಳಿಬೋದು, 1 ಲಕ್ಷದವನಿಗಿಂತ 2 ಲಕ್ಷ ಆಗ್ಬೋದಲ್ವ? ಅದನ್ನು ನಾವು ಮಾಡಬೇಕು. ಓಕೆ, ಇದಕ್ಕಿಂತ ಹೆಚ್ಚಾಗಿ ಯಾರ್ಯಾರೆಲ್ಲ ವೀಡಿಯೋ ಮಾಡ್ತೀರಾ ಯೂಟ್ಯೂಬಲ್ಲಿ, ನಿಮ್ಗಳಿಗೆ ನಾನು ಹೇಳೋದಿಷ್ಟೇ, ದುಡ್ಡು ಮಾಡೋದಕ್ಕೆ ಯಾವ್ಯಾವ ಹಾದಿಗಳಿದ್ದಾವೆ, ಅದು ಯಾವ ಹಾದಿನೂ ಕೂಡ ಹಿಡಿಬೇಡಿ, ಆಯಿತಾ? ಇವತ್ತು ಮಲಗಿದ್ದೆ ದೊಡ್ಡಷ್ಟೊಳಗೆ ನಾಳೆ 5 ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡುವಂಥ ಕಾನ್ಸೆಪ್ಟ್ಸ್ಗಳು, ವೀಡಿಯೋಸ್ಗಳಿದ್ದಾವೆ, ಅರ್ಥ ಆಯ್ತಾ? ಬಟ್ ಪೇಷನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ. ಒಳ್ಳೆ ವಿಡಿಯೋ ಮಾಡಿ ಅದಕ್ಕೆ ಬೆಲೆ ಸಿಗೋದು ತುಂಬ ಲೇಟ್ ಆಗುತ್ತೆ, ಕಾಯಬೇಕು, ತಡ್ಕೋಬೇಕು, ಅವರು ಇವರು ಏನೇನೋ ಅಂತಾರೆ ಅನ್ನಿಸ್ಕೋಬೇಕು, ಆಯಿತಾ? ಅನ್ನಿಸ್ಕೊಂಡು ತಡ್ಕೊಂಡು ಪೇಷನ್ಸಿಂದ ಇರಬೇಕು, ಆಯಿತಾ? ಲೇಟ್ ಆದರೂ ಪರವಾಗಿಲ್ಲ. ನೀವು ನಾಳೆನೇ ಬೇಕು ಅಂತಂದರೆ 5 ಲಕ್ಷ ಸಬ್ಸ್ಕ್ರೈಬರ್ಸ್ ಮಾಡೋದಕ್ಕೆ ಏನೇನೋ ಹಾದಿಗಳಿದ್ದಾವೆ, ಆಯಿತಾ? ಹಂಗನ್ಬಿಟ್ಟು ನಾವು ಆ ಹಾದಿಗಳನ್ನ ಹಿಡಿಯೋದಕ್ಕಾಗಲ್ಲ, ಆಯಿತಾ? ನಾನು ಯಾಕಿಷ್ಟು ಇದಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನನ್ನ ಅಬ್ಸರ್ವ್ ಮಾಡ್ತಾ ಇರ್ತೀರ, ನಾನು ಮಾಡೋ ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತೀರ. ಬ್ರೋ ಬೇಗ 5 ಲಕ್ಷ ಮಾಡಿ ಬ್ರೋ, ಏನಾದರೂ ಒಂದು ಟ್ರಿಕ್ ಇದ್ದರೆ ಟ್ರೈ ಮಾಡಿ, ಯೋಚನೆ ಮಾಡ್ತಾ ಇರ್ತೀರ ಈ ಥರ ನಂದು ಆಗಬೇಕು ಬೇಗ ಅಂತ. ಬಟ್ ನಾನು ಪೇಷನ್ಸಿಂದ ನಾನು ಯಾವ ವೀಡಿಯೋಸ್ ಮಾಡಬೇಕು ಅದನ್ನೇ ನಾನು ಮಾಡ್ತಾ ಇರ್ತೀನಿ. ನೀವು ಅಬ್ಸರ್ವ್ ಮಾಡಿರ್ತೀರ, ನನಗೇನು ಆ ಥರ ಇಲ್ಲ, ಪೇಷನ್ಸ್ ತುಂಬ ಇದೆ, ಅರ್ಥ ಆಯ್ತಾ? ಯಾರೋ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಕೂಡ ತಡ್ಕೊಳ್ಳೋ ಪೇಷನ್ಸ್ ಇದೆ, ತಡ್ಕತೀನಿ ನಾನು, ಆಯಿತಾ? ಸುಮ್ಮನೆ ಕೆಣಿಕೆ ಬಂದವರು ಬಿಡೋದೂ ಇಲ್ಲ. ಇದನ್ನು ಕೂಡ ನೀವು ನೋಡಿದ್ದೀರ ನನ್ನ, ಅಲ್ವಾ? ಆ್ಯಟಿಟ್ಯೂಡು ಇದೆ, ಕೆಲವು ಕಡೆ ಆ್ಯಟಿಟ್ಯೂಡ್ ಇಲ್ಲದೆ ಇರೋದು ಕೂಡ ಇದೆ, ನೀವು ಅಬ್ಸರ್ವ್ ಮಾಡಿದ್ದೀರಾ ಅಲ್ವಾ? ಸೊ ಇಲ್ಲಿ ನಾವು ಕಾಯಬೇಕು, ಒಳ್ಳೇದಕ್ಕೆ ಬೇಗ ಬೆಲೆ ಸಿಗಲ್ಲ, ತುಂಬ ಲೇಟ್ ಆಗುತ್ತೆ, ಬಟ್ ಸಿಗುತ್ತೆ, ಆಯಿತಾ? ಯೂಟ್ಯೂಬರ್ಸ್ಗಳು ಹೊಸ್ದಾಗಿ ಬಂದಿರೋರಿಗೆ ನಾನು ಅದನ್ನೇ ಹೇಳೋದು, ಆ ಥರ ಬೀಳಬೇಡಿ, ನನಗೆ ಬೇಗ ಆಗಬೇಕು ಬೇಗ ಮಾಡಬೇಕು ಅಂತ ಏನೇನೋ ಹಾದಿಗಳನ್ನ ಹಿಡಿಬೇಡಿ. ಇದರಿಂದ ನಿಮ್ಮ ಫ್ಯಾಮಿಲಿಗೆ ತುಂಬ ಹೊಡೆತ ಬೀಳುತ್ತೆ, ಆಯಿತಾ? ನೀವೇನು ಮಾಡ್ತಾ ಇರ್ತೀರಾ ಅದ್ರ ಮೇಲೆ ನಿಮ್ಮ ಫ್ಯಾಮಿಲಿನೂ ಕೂಡ ಹಂಗೆ ಅಂತಲೇ ಅನ್ಕೊಳ್ತಾ ಇರ್ತಾರೆ. ಇದನ್ನ ಎಷ್ಟೊಂದು ಸಲ ಹೇಳಿದ್ದೀನಿ ನಾನು ನಿಮಗೆ, ಆಯಿತಾ? ನೀವೇನು ಮಾಡ್ತೀರಾ ನಿಮ್ಮ ಫ್ಯಾಮಿಲಿನೂ ಕೂಡ ಅಲ್ಲಿ ಪ್ರೊಜೆಕ್ಟ್ ಆಗ್ತಾ ಇರುತ್ತೆ, ಅವರೂ ಕೂಡ ಇದಕ್ಕೆ ಇನ್ವಾಲ್ವ್ ಆಗ್ತಾ ಇರ್ತಾರೆ. ನಿಮ್ಮ ಕ್ಯಾರೆಕ್ಟರ್ ಇಲ್ಲಿ ಹೆಂಗಿರುತ್ತೆ, ಇವ್ರ ಅಪ್ಪ ಅಮ್ಮನೂ ಅಂದರೆ ಇವರು ಹಂಗೆ ಇದೇ ವಾತಾವರಣದಿಂದ ಬಂದಿರೋರು ಅನ್ನೋದನ್ನು ಅಸ್ಯೂಮ್ ಮಾಡ್ಕೊಳ್ತಾ ಇರ್ತಾರೆ. ಅದೇ ಪರ್ಫೆಕ್ಟ್ ಬರ್ಕೊಬಿಡ್ತಾರೆ, ಹಂಗೆ ಅನ್ಕೊಬಿಡ್ತಾರೆ. ಸೊ ಹಂಗಾಗಿ ಕ್ಯಾರೆಕ್ಟರ್ನ ಬಿಡಬೇಡಿ ಯೂಟ್ಯೂಬಲ್ಲಿ. ಓಕೆ, ಕೆಟ್ಟ ಕೆಟ್ಟದಾಗಿ ಮಾತಾಡೋದಾಗ್ಬೋದು, ಏನೋ ಇನ್ನೊಂದಾಗ್ಬೋದು, ಇನ್ನೊಬ್ರು ಯಾರೋ ಬಿದ್ದಿರೋದನ್ನ ನೋಡಿ ಖುಷಿ ಪಡೋದಾಗ್ಬೋದು, ಇನ್ನೊಬ್ರನ್ನ ಯಾರನ್ನೋ ಕಾಲೆಳೆಯೋದಾಗ್ಬೋದು, ಇಂಥ ಕೆಟ್ಟ ಕೆಟ್ಟ ಹಾದಿಗಳನ್ನ ಯೂಟ್ಯೂಬಲ್ಲಿ ಹಿಡಿದು ಲಕ್ಷಗಟ್ಟಲೆ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ತಗೊಂಡ್ರೂ ಕೂಡ ಅದು 1 ರೂಪಾಯಿಗೂ ಕೂಡ ಈಕ್ವಲ್ ಇಲ್ಲ ಅಂತ ನಾನು ಹೇಳ್ತೀನಿ ಕೇಳಿ. ಲಿಟ್ರಲಿ ಇಲ್ಲ, 1 ರೂಪಾಯಿ ಬೆಲೆನೂ ಇಲ್ಲ ಅದಕ್ಕೆ, ಆಯಿತಾ? ಆ ಯೂಟ್ಯೂಬರ್ 1 ಲಕ್ಷ, 2 ಲಕ್ಷ, 10 ಲಕ್ಷ ಎಷ್ಟಾದರೂ ತಗೊಳ್ಳಿ, ಅದು ಆ ದುಡ್ಡಿಗೆ 1 ರೂಪಾಯಿ ವ್ಯಾಲ್ಯೂ ಇಲ್ಲ ಅಂತ ನಾನು ಹೇಳ್ತೀನಿ ಕೇಳಿ. ಖಂಡಿತ ಇಲ್ಲ. ನೋಡಿದ್ದೀರಾ ನಾನು ಯಾರ ಬಗ್ಗೆನಾದರೂ ಮಾತಾಡೋದು ನೀವು ನೋಡಿದ್ದೀರಾ ಯೂಟ್ಯೂಬಲ್ಲಿ ಹೈಪ್ಗೋಸ್ಕರ? ನೋ ಚಾನ್ಸ್, ಚಾನ್ಸೇ ಇಲ್ಲ, ನೀವು ನೋಡೋಕ್ಕೆ ಚಾನ್ಸೇ ಇಲ್ಲ. ನಾನು ಆ ಥರ ಆ ಪರಿಸ್ಥಿತಿಲಿ ನೀವು ನಾನು ನೋಡೋದೇ ಇಲ್ಲ. ಹಂಗೆ ನಾನೇ ಹೇಳ್ಬಿಡ್ತೀನಲ್ಲ, ಲೈಫ್ ಲಾಂಗ್ ನೀವು ಅದು ನೋಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಮಾಡೋದೇ ಇಲ್ಲ, ನನಗೆ ಬೇಕಾಗೇ ಇಲ್ಲ ಅದೆಲ್ಲ, ಅಲ್ವಾ? ಸೊ ಇಲ್ಲಿ ನಾವು ಏನೋ ಒಂದು ನಡೀತಾ ಇದೆ, ಅದನ್ನು ಯೂಸ್ ಮಾಡಿಕೊಂಡು ನಾವು ಬೆಳೆಯೋಕ್ಕೆ ಹೋಗ್ಬಾರ್ದು, ಆಯಿತಾ? ನಾವು ಏನು ಮಾಡ್ತಾಯಿದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ at the end of the day ನಾವು ಎಷ್ಟು ದುಡ್ಡು ಮಾಡಿದ್ದೀವಿ ಅನ್ನೋದು ಮ್ಯಾಟ್ರ್ ಆಗಲ್ಲ, ನಮ್ಮ ಅಪ್ಪ ಅಮ್ಮನ ನಾವು ಹೆಂಗೆ ನೋಡ್ಕೊತಾ ಇದೀವಿ ಅನ್ನೋದು ಅಷ್ಟೇ ಮ್ಯಾಟ್ರ್ ಆಗುತ್ತೆ, ಆಯಿತಾ? ನೀವು ನಂಬ್ತೀರಾ ನಾನು ತಿಂಗಳು ಮನೆಗೆ ದುಡ್ಡು ಕೊಡ್ತೀನಿ, ನಾನು ಬಂದಿದ್ದು youtube ದುಡ್ಡಲ್ಲಿ ಅಂದರೆ ನೀವು ನಂಬ್ತೀರಾ ಗೈಸ್? ನಂಬಲ್ಲ, ಖಂಡಿತವಾಗ್ಲೂ ನಂಬಲ್ಲ. ಯಾರು ನಂಬ್ತಾರೆ? ಯಾರು ಕೊಡ್ತಾರೆ ದುಡ್ಡು? ನಾನು ಯೂಟ್ಯೂಬಲ್ಲಿ ದುಡ್ಡು ಬರೋಕ್ಕೆ ಶುರುವಾದಾಗ ಫಸ್ಟು ಒಂದಷ್ಟು ದಿನ 3 ತಿಂಗ್ಳಿಗೆ ಒಂದು ಪೇಮೆಂಟ್ ಬರ್ತಿತ್ತು. ಆಗ ನನಗೇನೋ ಸಮಥಿಂಗ್ ನೀಡೆಡ್ ಇತ್ತು, ಆಯಿತಾ? ಸೊ ಅದು ಆ ಅಮೌಂಟ್ ಫುಲ್ಲು ಯೂಸ್ ಮಾಡ್ಕೊಂಡಿದ್ದೆ, ಆಯಿತಾ? ಅದಾದಮೇಲೆ ಸೆಲೆಬ್ರೇಷನ್ ಮಾಡಿದ್ವಿ. ಸೆಲೆಬ್ರೇಷನ್ ಆದಮೇಲೆ ಒಂದಿಷ್ಟು ಅಮೌಂಟ್ ಅಂತ ನಮ್ಮ ಮನೆಗೆ ಕೊಡೋಕ್ಕೆ ಶುರು ಮಾಡಿದೆ. ಅಂದರೆ ಬರೋ youtube ಪೇಮೆಂಟಲ್ಲಿ ತಿಂಗಳು ಅಮೌಂಟ್ ಬರೋಕ್ಕೆ ಶುರು ಆಯಿತು ನನಗೆ. ಅದರಲ್ಲಿ ಇಷ್ಟು ಒಂದಷ್ಟು ಪರ್ಸೆಂಟ್ ಅಂತ ನಾನು ಮನೆಗೆ ಕೊಡೋಕ್ಕೆ ಶುರು ಮಾಡಿದೆ, ಆಯಿತಾ? ಪ್ರತಿ ತಿಂಗಳು. ಓಕೆ, ಆವಾಗ ಎಷ್ಟು ಅಮೌಂಟ್ ಬರ್ತಿತ್ತು, ಅದರಲ್ಲಿ ನನಗೆಷ್ಟು ನೀಡೆಡ್ ಇದೆ ಅದನ್ನು ಇಟ್ಕೊಂಡು ಇನ್ನು ಮಿಕ್ಕಿದ ಅಮೌಂಟು ಪ್ರತಿ ತಿಂಗಳು ಇಷ್ಟಿಷ್ಟು ಅಮೌಂಟ್ ಅಂತ ಅವ್ರು ಕೊಡ್ತಾಯಿದ್ದೆ. ಪರ್ಫೆಕ್ಟು, ಒಂದೇ ಅಮೌಂಟು ಫಿಕ್ಸು. ಈಗ 1,000 ಅಂದರೆ 1,000 ಕೊಡ್ತಾಯಿದ್ದೆ ತಿಂಗ್ಳಿಗೆ ನಾನು, ಆಯಿತಾ? ಈಗ ಸ್ವಲ್ಪ ಜಾಸ್ತಿ ಕೊಡ್ತೀನಿ ತಿಂಗಳು, ಆಯಿತಾ? ಏನು ಕೊಡ್ತೀನಿ ನಾನು? ನನಗೇನು ತಲೆ ಕೆಟ್ಟಿದೆಯಾ? ಸುಮ್ಮ ಸುಮ್ಮನೆ ಕೊಡ್ತೀನಾ? ಇಲ್ಲ. ನಮ್ಮ ಅಪ್ಪ ಅಮ್ಮ ನಾನು ಚೆನ್ನಾಗಿ ನೋಡ್ಕೊಂಡವ್ರೆ, ಇಷ್ಟು ವರ್ಷ ನಾನು ಚೆನ್ನಾಗಿ ನೋಡ್ಕೊಂಡವ್ರೆ. ಅವ್ರಿಗೆ ನಾನು ದುಡ್ದಿದ್ರಲ್ಲಿ ಒಂದಷ್ಟು ಪರ್ಸೆಂಟ್, ಏನು 10% 20% ಅವ್ರೇನು ಕೇಳಲ್ಲ, ಅವ್ರು ಕೇಳೋದೇ ಇಲ್ಲ, ಅವ್ರು ಕೇಳೋದೇ ಇಲ್ಲ. ನಾನು ಆದರೂ ಕೊಡ್ತೀನಿ, ಅರ್ಥ ಆಯ್ತಾ? ಸೊ ಏನೋ ಒಂದಷ್ಟು ಪರ್ಸೆಂಟ್ ಕೊಡ್ತೀನಿ. ಇವಾಗ ಸ್ವಲ್ಪ ಜಾಸ್ತಿ ಕೊಡ್ತಾ ಇದ್ದೀನಿ ತಿಂಗಳು, ಆಯಿತಾ? ಇನ್ನು ಮಿಕ್ಕಿದ್ದು ನಾನು ಯೂಸ್ ಮಾಡ್ಕೊಳ್ತೀನಿ. ಎಷ್ಟು ಜನ ಯೂಟ್ಯೂಬರ್ಸ್ಗಳು ಇದನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ? ಎಲ್ಲರೂ ಮಾಡಿ, ಇದನ್ನೇ ಹೇಳಕ್ಕೆ ಬಂದಿದ್ದು ನಾನು ಹೊಸ ಯೂಟ್ಯೂಬರ್ಸ್ಗಳಿಗೆ. ದುಡ್ಡು ಬರುತ್ತಲ್ಲ, ಬಂದ ತಕ್ಷಣ ಯೂಸ್ ಮಾಡ್ಕೋಬೇಡಿ, ನಿಮ್ಗೆ ಯೂಸ್ ಮಾಡ್ಕೊಳ್ಳಿ, ಒಂದಷ್ಟು ಪರ್ಸೆಂಟ್ ಮನೆಗೆ ಕೊಡಿ. ಯಾಕೆ ಅಂತಂದರೆ ಅವರು ನಿಮ್ಮನ್ನು ನೋಡ್ಕೊಂಡವ್ರೆ, ಅರ್ಥ ಆಯ್ತಾ? ನೀವು ಲೈಫಲ್ಲಿ ಸಾವಿರ ತಪ್ಪುಗಳು ಮಾಡ್ತಾರೆ, ಅದು ಯಾವುದು ಮ್ಯಾಟ್ರ್ ಆಗಲ್ಲ, ಆಯಿತಾ? ಊಟದವನೆಲ್ಲ ತಪ್ಪು ಮಾಡ್ಕೊಂಡೇ ಬಂದಿರ್ತಾನೆ, ಆಯಿತಾ? ಕೆಟ್ಟದು ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ. ನಾವು ಅಷ್ಟೇ ಕೆಟ್ಟದು ಮಾಡಿದ್ದೀವಿ, ಒಳ್ಳೇದು ಮಾಡಿದ್ದೀವಿ, ಬೇಡದರ ಕೆಲಸ ಏನು ಮಾಡಿಲ್ಲ, ಆಯಿತಾ? ತೆಗಿತಾ ಹೋಯ್ತು ಅಂತಂದರೆ ಎಲ್ಲರ ಲೈಫಲ್ಲಿ ಏನಾದರೂ ಒಂದು ಸಿಗುತ್ತೆ. ಹಂಗೆ ನಾವು ಏನಾದರೂ ಒಂದು ಮಾಡಿರ್ತೀವಿ ಲೈಫಲ್ಲಿ. ಬಟ್ ಏನು ಮಾಡ್ಬೇಕು at the end of the day ಅದನ್ನು ನಾವು ಮಾಡ್ತಾವಿ. ಅದಕ್ಕೆ ಎಷ್ಟು ಚೆನ್ನಾಗಿರೋದು ಲೈಫಲ್ಲಿ, ಅದಕ್ಕೆ ಅವ್ರಂಗಿರೋದು ಲೈಫಲ್ಲಿ ಬೇರೆಯವರೆಲ್ಲ ಅಲ್ವಾ? ಸೊ ಚೆನ್ನಾಗಿ ನೋಡ್ಕೊಳ್ಳಿ ಅಪ್ಪ ಅಮ್ಮನ, ಆಯಿತಾ? ಯೂಟ್ಯೂಬಲ್ಲಿ ದುಡ್ಡು ಬಂದ ತಕ್ಷಣ 30,000 40,000 ಬಂತು ಉಡಾಯಿಸು, 40,000 ನನ್ನ ಹತ್ರನೇ ಇಟ್ಕೊತೀನಿ, ನಾನೇ ಯಾಕೆ ಕೊಡಬೇಕು ಅವ್ರಿಗೆ, ನಾನೇ ಕೊಡಬೇಕು, ಏನು ನನಗೆ ಯಾಕ ನನಗೆ ಯಾವ ಹಣೆ ಬರೋದು? ಈ ಥರ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಬರುತ್ತೆ ತಲೆ ಒಳಗೆ, ಅದು ಇಳಿಯುತ್ತೆ ಹಂಗೆ. ದುಡ್ಡು ಬಂದ ತಕ್ಷಣ ಯಾಕೆ ಕೊಡಬೇಕು ಇವ್ರಿಗೆ, ಯಾಕೆ ನಾನು ಇದು ಮಾಡಬೇಕು, ಇವ್ರಿಗೆ ಯಾಕೆ ಹೆಲ್ಪ್ ಮಾಡಬೇಕು? ಬರುತ್ತೆ, 100% ಬರುತ್ತೆ ಗೈಸ್. ಅದು ಸೆನ್ಸ್ ಆಗೇ ಆಗುತ್ತೆ ನಿಮಗೆ, ಆಯಿತಾ? ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಾಗ ಅದು ಸೆನ್ಸ್ ಆದರೂ ಕೂಡ ಅದು ನನ್ನ ತಲೆಯಿಂದ ತೆಗೆದಾಕಿ ನಾನು ಏನು ಮಾಡಬೇಕು ಅದನ್ನು ನಾನು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು ಇದೇ ಉದ್ದೇಶಕ್ಕೆ. ಯೂಟ್ಯೂಬಲ್ಲಿ ನೀವು ಇವಾಗ ಬೆಳೆಯೋ ಸ್ಟೇಜಲ್ಲಿ ಇದ್ದೀರಾ ಅಂತಂದರೆ ಬೆಳೀರಿ ಚೆನ್ನಾಗಿ, ಆವಾಗ ನಿಮಗೆ ಪೇಷನ್ಸ್ ಲೆವೆಲ್ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ರೂಟಲ್ಲಿ ಹೋಗಿ. ಫಸ್ಟ್ ಪಾಯಿಂಟ್ ನಾನು ಇದು ಹೇಳ್ತಾರೆ ನಿಮಗೆ, ಒಳ್ಳೆ ರೂಟಲ್ಲಿ ಹೋದ್ಮೇಲೆ ನಿಮ್ಗೆ ಬೆಲೆ ಸಿಗುತ್ತೆ. ಒಂದಷ್ಟು ದಿನ ಆದಮೇಲೆ ಆ ಬೆಲೆ ಸಿಕ್ಕಿದ ಮೇಲೆ ನಿಮಗೆ ಬರೋ ದುಡ್ಡೇನಿದೆ ಅದರಲ್ಲಿ ಒಂದಷ್ಟು ಪರ್ಸೆಂಟ್ ನಿಮ್ಮ ಮನೆ ಕೊಡಿ, ಇನ್ನು ಮಿಕ್ಕಿದ್ದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಆಯಿತಾ? ಇದನ್ನು ಹೇಳ್ಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ, ಆಯಿತಾ? ನಿಮ್ಗೆ ಏನು ಅನ್ನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಅನ್ಸಿದ್ದನ್ನು ಕಮೆಂಟ್ ಮಾಡಿ ಗೈಸ್, ಆಯಿತಾ? ತಲೆ ಕೆಡ್ಸ್ಕೊಬೇಡಿ, ನಿಮ್ಗೆ ಅನ್ಸಿದ್ದನ್ನು ಕಮೆಂಟ್ ಮಾಡಿ. ಬೈಬೇಕು ಅಂದರೆ ಅದನ್ನು ಮಾಡಿ, ತೊಂದರೆ ಇಲ್ಲ. ಬಟ್ ನಾನು ಇದು ಪರ್ಸ್ನಲಿ ಎಲ್ಲರೂ ಇದನ್ನು ಮಾಡಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಅವರು ಇವ್ರು ನೋಡಿ ತಗೊಳ್ಳಿ ಒಳ್ಳೇದನ್ನು, ಇನ್ಸ್ಪೈರ್ ಆಗಿ ಒಳ್ಳೇದನ್ನು ಮಾಡೋರನ್ನ ಜಾಸ್ತಿ ನೋಡಿ, ಕೆಟ್ಟದನ್ನು ಮಾಡೋರನ್ನ ತೆಗೆದಾಕಿ ಲೈಫಿಂದ ಅಷ್ಟೇ. ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ guys. Thank you so much guys video ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all.